ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಕೌದಳ್ಳಿ ಗ್ರಾಮದಿಂದ ಸ್ವಲ್ಪ ಮುಂದೆ ಬಂದರೆ ನಾವು ನೋಡಿ ಆಟೋ ಈ ರೀತಿ ಬಿದ್ದಿರೋದನ್ನು ಕಾಣಬಹುದು. ಸೊ ಈ ಆಟೋ ನೋಡೋಕ್ಕೆ ಅಂತ ಒಂದಷ್ಟು ವಾಹನಗಳು ಅಲ್ಲಲ್ಲೇ ನಿಲ್ಲಿಸ್ತಾ ಇರ್ತವೆ. ಏನು ಮಾಡೋಕ್ಕಲ್ಲ. ಇಲ್ಲ ಇಲ್ಲ, ಅದು ನೈಟ್ ಆಗಿರೋದು ಅನ್ಸುತ್ತೆ ಬಹುಶಃ. ನೋಡಿ ವಾಹನ ಬಂದು ನೋಡಿ ಇಲ್ಲಿ ಹೊಡೆದಿರೋದು, ಇಲ್ಲಿ ಕೆಳಗಡೆ ಹೋಗಿ ಇಳಿಗಿರೋದು. ಇಲ್ಲಿ ನೋಡಿ ಈ ರೀತಿ ಕೆಳಗಡೆ ಹೋಗಿ ಇಳಿಗಿರೋದು, ಅಲ್ಲೋಗಿ ಬಿದ್ದಿದೆ ವಾಹನ, ಎಲ್ಲ ನಜ್ಜುಗುಜ್ಜಾಗ್ಬಿಟ್ಟಿದೆ. ಸೊ ಬರ್ತಕ್ಕಂಥ ಪ್ರವಾಸಿಗರೆಲ್ಲ ಸೊ ಏನೋ ಅವರ ಒಂದು ವಾಹನಗಳನ್ನ ನಿಲ್ಲಿಸಿ ನಿಲ್ಲಿಸಿ ನೋಡ್ತಾ ಇರ್ತಾರೆ. ನೋಡಿ ಈ ರೀತಿ ಓವರ್ಟೇಕ್ ಹೊಡಿಬೇಡಿ ದಯವಿಟ್ಟು. ನೋಡ್ರಿ ಅಲ್ಲಿ ನೋಡ್ರಿ. ಸೊ ದಯಮಾಡಿ ಓವರ್ಟೇಕ್ ಮಾಡಬೇಡಿ, ಒಂದು ರಿಕ್ವೆಸ್ಟು, ಓವರ್ಟೇಕ್ ಹೊಡೆಯೋಕ್ಕೆ ಹೋಗಬೇಡಿ. ನೋಡಿ ಇಲ್ಲೆಲ್ಲ ಚೆಲ್ಲ ಪಿಲ್ಲಿಯಾಗಿ ಏನೋ ಆ ಒಂದು ಆಟೋ ಚಾಲಕರದ ಒಂದಷ್ಟು ಸ್ಲಿಪ್ಪರ್ಗಳಿರ್ಬೋದು. ನೋಡಿ ಎಲ್ಲ ಗಾಜು ಗೀಜೆಲ್ಲ ಪೀಸ್ ಪೀಸಾಗಿ ಬಿದ್ದದೆ. ಭಯಾನಕ ಏಟಾಗಿರ್ತದೆ ಮಾತ್ರ, ಸಿಕ್ಕಾಪಟ್ಟೆ ಏಟಾಗಿರ್ತದೆ. ಸೊ ದಯವಿಟ್ಟು ಮುಖ್ಯ ರಸ್ತೆಯಲ್ಲಿ ಏನೋ ಈ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ನೋಡ್ಕೊಂಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನಾಗಿ ಬನ್ನಿ. ಇದೊಂದು ಸಂದೇಶ ನೀಡ್ತಾ ಇದ್ದೀನಿ. ನೋಡಿ ಈ ರೀತಿ ಆಟೋ ದಬಾಕೊಂಡೈತೆ. ಪ್ರವಾಸಿಗರೆಲ್ಲ ಬಂದು ಈ ರೀತಿ ಎಲ್ಲ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತಾರೆ, ವೀಡಿಯೋ ಮಾಡಿಕೊಂಡು ನೋಡಿಕೊಂಡು. ಸೊ ಈ ತರಹದ ಅಪಘಾತಗಳು ದಯವಿಟ್ಟು ಆಗಬಾರ್ದು, ದಯವಿಟ್ಟು ಸಹಕರಿಸಿ. ಯಾಕಂದರೆ ಮಲೆ ಮಹದೇಶ್ವರ ಬೆಟ್ಟ ಇನ್ನೇನು 2-3 ದಿನಗಳಲ್ಲಿ ದೀಪಾವಳಿ ಜಾತ್ರೆ ಪ್ರಯುಕ್ತ ಹೆಚ್ಚಿನ ವಾಹನಗಳು ಆಗಮಿಸುವ ಸಾಧ್ಯತೆಗಳಿದೆ. ಆಮೇಲೆ ವಿಶೇಷವಾಗಿ ವಾಹನ ಸವಾರರು, ಚಾಲಕರು ನಿದ್ಗೇಡಬೇಡಿ, ಇದೊಂದು ಸಂದೇಶ ನೀಡ್ತೀವಿ. ದಯವಿಟ್ಟು ನಿದ್ಗೇಡಕ್ಕೆ ಹೋಗಬೇಡಿ. ಅರಣ್ಯ ಪ್ರದೇಶಗಳಲ್ಲಿ ವಾಹನಗಳನ್ನು ನಿಧಾನಕ್ಕೆ ಚಲಿಸಿ ಅಂತ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಕಣ್ರಪ್ಪ. ನಿಧಾನಕ್ಕೆ ಚಲಿಸಿ, ವೇಗವಾಗಿ ಬರಬೇಡಿ. ನೋಡ್ರಿ ಅಲ್ಲೆಲ್ಲ ವಾಹನಗಳು ನಿಲ್ಲಿಸ್ಬಿಟ್ಟು ನಿಲ್ಲಿಸ್ಬಿಟ್ಟು ಬರ್ತಾ ಇರ್ತವೆ, ನೋಡೋಕ್ಕೋಸ್ಕರನೇ ಬರ್ತಾ ಇದ್ದಾರೆ ಜನ ಎಲ್ಲ. ಅಲ್ಲೆಲ್ಲ ವಾಹನ ನಿಲ್ಲಿಸೋದು, ಬರೋದು, ನೋಡೋದು, ಹೋಗೋದು. ಎಲ್ಲಿ ಇವಾಗ ಏನಾಗೋಯ್ತಾನೋ, ಇವಾಗ ಏನಾಗೋಯ್ತಾನೋ ಅನ್ನೋ ಒಂದು ಫೀಲ್ ಅವ್ರಿಗೆ. ನೋಡಿ ಈ ರೀತಿ ಅಪಘಾತ ಆಗಿದೆ. ಎಂಥ ಏಟಾಗಿಲ್ಲ ಅವ್ರಿಗೆ ಪಾಪ. ಸಿಕ್ಕಾಪಟ್ಟೆ ಏಟಾಗಿರ್ತದೆ. ಈಗಾಗಲೇ ಇಲ್ಲೊಂದು ಅಪಘಾತ ಆಗಿದೆ. ವಾಹನಗಳು ಹೆಚ್ಚಾಗಿ ಇಲ್ಲಿ ನಿಲ್ಲಿಸ್ಕೊಂಡು ಮತ್ತೊಂದು ಅಪಘಾತಕ್ಕೆ ದಾರಿ ಮಾಡ್ಕೊಬೇಡಿ. ಸೊ ಎಲ್ಲರಿಗೂ ಅಷ್ಟೇ ನೋಡ್ಬೇಕಂತಕ್ಕಂಥ ಒಂದು ಕುತೂಹಲ ಇರ್ತದೆ. ಬನ್ನಿ ನೋಡ್ಕೊಂಡು ಹೊರಟ್ಬಿಡಿ. ದಯವಿಟ್ಟು ವಾಹನಗಳನ್ನು ನಿಲ್ಲಿಸ್ಕೊಂಡು ಏನು ಇಲ್ಲೆಲ್ಲ ಜಮಾಯಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಇಷ್ಟು ಹೇಳೋದಕ್ಕೆ ಬಯಸ್ತೀವಪ್ಪ. ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ನೋಡ್ಕೊಬನ್ನಿ, ಹುಷಾರ ಬನ್ನಿ, ಜೋಪಾನ ಬನ್ನಿ. ಈ ರೀತಿ ಆಗಿದೆ. ವಾಹನ ಸವಾರರು ದಯವಿಟ್ಟು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ರಪ್ಪ. ವೇಗವಾಗಿ ಬರೋಕ್ಕೆ ಹೋಗಬೇಡಿ. ಸಾರ್ವಜನಿಕ ವಲಯ ವಾಹನಗಳನ್ನು ನಿಲ್ಲಿಸಿ ನಿಲ್ಲಿಸಿ ನೋಡ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವಿಲ್ಲಿ ಕಾಣಬಹುದು.
ಸೊ ಇದು ಮೋಸ್ಟ್ ಡೇಂಜರಸ್ ಪ್ಲೇಸು. ಯಾಕಂದರೆ ಇಲ್ಲಿ ದಯವಿಟ್ಟು ಬ್ರೇಕ್ ಹಾಕ್ರಪ್ಪ. ನೋಡಿ, ಅಲ್ಲಿಂದ ಬಂದಂಥ ವಾಹನಗಳಿಗೆ ಬ್ರೇಕೇ ಹಾಕಲ್ಲ ಕೆಲವರು, ಬಂದಂಗೆ ನುಗ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ದಯವಿಟ್ಟು ನಿಧಾನಕ್ಕೆ ಬನ್ನಿ, ನೋಡ್ಕೊಬನ್ನಿ, ಹುಷಾರಾಗಿ ಬನ್ನಿ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಕೌದಳ್ಳಿ ಗ್ರಾಮದಿಂದ ಸ್ವಲ್ಪ ಮುಂದೆ ಬಂದರೆ ಒಂದು ಸರಿ ಸುಮಾರು 2 ಕಿಲೋಮೀಟ್ರ್ ಹಂತರ ಬಂದರೆ ಸೊ ಈ ಒಂದು ಆಟೋ ಈ ರೀತಿ ಅಪಘಾತಕ್ಕೆ ಒಳಗಾಗಿರ್ತಕ್ಕಂಥದ್ದನ್ನ ನಾವು ವೀಕ್ಷಣೆ ಮಾಡ್ಬೋದು. ಆಟೋ ಚಾಲಕರಿಗೆ ಮತ್ತು ಆಟೋದಲ್ಲಿ ಇದ್ದಂಥವ್ರಿಗೆ ಏನಾಗಿದೆ ಇದ್ರ ಬಗ್ಗೆ ಸೂಕ್ತ ಮಾಹಿತಿ ಇಲ್ಲ. ಏನಾದ್ರು ಮಾಹಿತಿ ಸಿಕ್ಕರೆ ನೀಡ್ತೀನಿ. ಸ್ವಲ್ಪ ದಯವಿಟ್ಟು ನಿಧಾನಕ್ಕೆ ಹೋಗಿ, ದಯವಿಟ್ಟು ನಿಧಾನಕ್ಕೆ ಹೋಗಿ. ರಾತ್ರಿ ಸಮಯ ದಯವಿಟ್ಟು ಚಾಲಕರು ಯಾವುದೇ ಕಾರಣಕ್ಕೂ ನಿದ್ಗೆಡಬೇಡಿ ಕಣ್ರಪ್ಪ, ವಿಶೇಷವಾಗಿ ನಿದ್ಗೆಡಬೇಡಿ. ನೀವು ನಿದ್ಗೆಟ್ಟರೂ ಸಹ ಇಂಥ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆಗಳಿರ್ತವೆ. ಧನ್ಯವಾದಗಳು.